வேற மாதிரி வேற மாதிரி. ಹೆಂಗಿತ್ತು ಸರ್ ಸಿನಿಮಾ? ಸರಿಯಾಗಿತ್ತು.
ಅಂತೂ ಸೂಪರ್ ಆಗಿದೆ. ವಿಜಯ್ನ ಹೆಂಗ್ ಯೂಸ್ ಮಾಡ್ಬೇಕಾ ಹಂಗ್ ಯೂಸ್ ಮಾಡಿದ್ದಾರೆ ವೆಂಕಟ್ ಪ್ರಭು. ಮಿಸ್ ಮಾಡದೆ ಎಲ್ಲಾರು ಥಿಯೇಟರ್ ಬಂದು ನೋಡ್ಬೇಕು. ಅದು ಲಾಸ್ಟ್ 40 ಮಿನಿಟ್ಸ್ ಅಂತೂ ಬೇರೆ ತರ. IPL team, Dhoni, ಇளைಯ ತಳಪತಿ, ತಳಪತಿ, ಇளைಯ ತಳಪತಿ ಮಗಳು ಒಬ್ರ ಹೆಸರು ಹೇಳ್ತಾಳೆ ಲಾಸ್ಟ್ ಅಲ್ಲಿ, ಸ್ಕ್ರೀನ್ ಕಿತ್ತೋಯ್ತು ಅಷ್ಟೇ.
ಲಿಯೋ ಸಿನಿಮಾ ಇಷ್ಟ ಆಯ್ತಾ? ಈ ಸಿನಿಮಾ ಇಷ್ಟ ಆಯ್ತಾ?
ಲಿಯೋ ಬೇರೆ, ಆದ್ರೆ ಇದು ಬೇರೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್. ಒಬ್ರು ಮಿಸ್ ಮಾಡದೆ ಥಿಯೇಟರ್ ಬಂದ್ ನೋಡಿ.
தளபதினா தளபதி மட்டும்தான்.
தளபதி, தளபதி மட்டும்தான். தளபதி யாரும் இல்ல.
வேற லெவல்.
சூப்பர்.
இந்த வருஷமும் நாங்க தான், இந்த வருஷமும் நாங்க தான்.
ಬೇರೆ ಲೆವೆಲ್, ಬೇರೆ ಲೆವೆಲ್. ಮತ್ತೆ ಸಾಂಗು ಬೇರೆ ಲೆವೆಲ್ ಡ್ಯಾನ್ಸ್. ಇಡೀ ಯಾವ ಮೂವಿಯಲ್ಲಿ ಆ ತರ ಡ್ಯಾನ್ಸ್ ನೋಡ್ಲಿಲ್ಲ. ಮತ್ತೆ ಸಾಂಗು ಅಷ್ಟು ಡ್ಯಾನ್ಸ್, ಏನು ಏಜ್ ಆಗಿಲ್ಲ ಇನ್ನೂ ಅವ್ರಿಗೆ, ಅಷ್ಟು ಡ್ಯಾನ್ಸ್.
ಪ್ರಭುದೇವರ ಕ್ಯಾರೆಕ್ಟರ್ ಹೇಗಿದೆ ಸರ್? ಪ್ರಭುದೇವರು ಹೇಗ್
ಅವ್ರನ್ನು ಸೂಪರ್ ಮಾಡಿದ್ದಾರೆ. ಅವ್ರ ಬಗ್ಗೆನೂ ಸೂಪರ್. ಪ್ರಶಾಂತ್ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಮೂರ್ ಜನನು ಸೂಪರ್ ಎಂಜಾಯ್ ಮಾಡಿದ್ದಾರೆ.
ಸರ್ ಹೇಳಿ.
ವೆಂಕಟ.